ಮೊಬೈಲ್ನಿಂದ ರೆಕಾರ್ಡ್ ಆಗಿರುವಂತದ್ದು ಅಂತ. ಯಾವ ಮೊಬೈಲ್ನಿಂದ? ಪ್ರಜ್ವಲ್ ರೇವಣ್ಣ ಮೇಲೆ ಆರೋಪ ಬಂದಿರುವಂತ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಯಾವ ಮೊಬೈಲ್ ಇಂದ ರೆಕಾರ್ಡ್ ಮಾಡಿದ್ದಾನೆ, ಅವನೇ ಮಾಡಿದ್ದಾನ, ಅವನ್ ಫೋನಾ, ಯಾವ ಫೋನಿಂದ ರೆಕಾರ್ಡ್ ಆಗಿದೆ, ಇದಕ್ಕೆ ಉತ್ತರ ಸಿಗ್ಬೇಕಾಗಿರುವಂಥದ್ದು. ಮೊಬೈಲ್ ಕಳ್ಳತನ ಅಂತ ದೂರನ್ನ ನೀಡಿದ್ದ ಪ್ರಜ್ವಲ್, ವಿಡಿಯೋ ಲೀಕ್ ಬೆನ್ನಲ್ಲೇ ದೂರನ್ನ ನೀಡಿದ್ದ ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡಿದ್ದಂತ ಮೂಲ ಮೊಬೈಲ್ ಕೇಸ್ಗೆ ತುಂಬಾ ಅಗತ್ಯವಾಗಿದೆ, ಮೇಜರ್ ಎವಿಡೆನ್ಸ್ ಅದು. ಪ್ರಜ್ವಲ್ ಮೊಬೈಲ್ ಬಗ್ಗೆ ಮೊದಲು ತನಿಖೆ ಆರಂಭ ಆಗುತ್ತೆ. ಮೂಲ ಮೊಬೈಲ್ ಸಿಕ್ಕರೆ ಮಾತ್ರ ಕೇಸ್ಗೆ ಒಂದು ದೊಡ್ಡ ಬಲ ಸಿಕ್ಕಂತಾಗುತ್ತೆ. ಇಲ್ಲ ಅಂದ್ರೆ ಬರೀ ಆರೋಪ, ಅದ್ಯಾವುದೋ ಮಾರ್ಕ್ ಮಾಡಿದ್ದಾರೆ ಅಥವಾ ಯಾರೋ ವಾಯ್ಸ್ ಡಬ್ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಹೋಗ್ಬೋದು ಅಂತ ಕಾಣಿಸುತ್ತೆ. ಸೊ ಹೀಗಾಗಿನೇ ಮೂಲ ಮೊಬೈಲ್ ಯಾವ್ದ್ರಿಂದ ರೆಕಾರ್ಡ್ ಆಗಿರುವಂಥದ್ದು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಹೀಗಾಗಿ ವಿಡಿಯೋ ಲೀಕ್ ಆದ ತಕ್ಷಣ ಮೊಬೈಲ್ ಡೆಸ್ಟ್ರಾಯ್ ಮಾಡಿರುವಂಥ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. Because ಗೊತ್ತಿರುತ್ತೆ, ಈಗ ಯಾರೇ ಒಬ್ಬ ಸಾಮಾನ್ಯ ಆರೋಪಿ ಆಗಿದ್ರು ಕೂಡ ಯಾರಾದ್ರೂ ಒಬ್ರು ಅಂತೂ ಪರಿಚಯ ಇದ್ದೇ ಇರ್ತಾರೆ. ಏನ್ ಮಾಡ್ಬೋದು ಇಂಥ ಪ್ರಕರಣದಲ್ಲಿ ಸಾಕ್ಷ್ಯಗಳು ಸಿಗದ ರೀತಿಯಲ್ಲಿ ಅನ್ನುವಂಥದ್ರ ಬಗ್ಗೆ ಆ ನೋಡ್ಕೊಂಡಿರ್ತಾರೆ. ಈಗಿನ ಮೂವಿನಲ್ಲೇ ಬೇಜಾನ್ ಗೊತ್ತಾಗ್ತಾ ಇರುತ್ತೆ, ಸಾಕಷ್ಟು ಆ ದಾರಿಗಳು ಸಿಗ್ತಾ ಹೋಗ್ತವೆ, ಏನು ಮಾಡ್ಬೋದು ಸಿಕ್ಕಾಕೊಳ್ದಲೇ ಇರುವ ರೀತಿಯಲ್ಲಿ ಅಂತ. ಆ ರೀತಿಯಾಗೂ ಕೂಡ ಮಾಡಿರುವಂತ ಸಾಧ್ಯತೆ ಇರುತ್ತೆ. ಪ್ರಜ್ವಲ್ ರೇವಣ್ಣನ ಮೂಲ ಮೊಬೈಲ್ ಯಾವುದು, ಯಾವುದನ್ನು ಯೂಸ್ ಮಾಡ್ತಾ ಇದ್ರು, ಅವ್ರ ಮೇಲೆ ಈಗ ಆರೋಪ ಬಂದಿರುವಂತ ಹಿನ್ನೆಲೆಯಲ್ಲಿ ಆ ಪ್ರಜ್ವಲ್ ರೇವಣ್ಣನೇ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದ ಅನ್ನುವಂತ ಆರೋಪಗಳು ಏನ್ ಬರ್ತಾ ಇತ್ತು, ಲೈಂಗಿಕ ಕಿರುಕುಳ, ಲೈಂಗಿಕ ದೌರ್ಜನ್ಯವನ್ನ ಎಸಗುವಂತ ಸಂದರ್ಭದಲ್ಲಿ ನಿಜಕ್ಕೂ ಆತ ಆ ರೀತಿಯಾಗಿ ಮಾಡಿದ್ರೆ ಆ ಮೊಬೈಲ್ ಯಾವುದು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಸೊ ನಿಮಗೆ ಹೇಳ್ತಾ ಇದ್ವಿ, ಇಲ್ಲಿ ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣನನ್ನ ಈಗ ಆಲ್ರೆಡಿ ಎಸ್ ಐ ಟಿ ಬಂಧನ ಮಾಡಲಾಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗಲಾಗುತ್ತೆ. ಈ ಸಂದರ್ಭದಲ್ಲಿ ಏನೇನು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಇಲ್ಲಿ ನೋಡ್ತಾ ಇದ್ವಿ ಪ್ರಜ್ವಲ್ ರೇವಣ್ಣನ ವಿಚಾರಣೆ ಮಾಡ್ತಾರೆ. ಹೌದು, ಸಂತ್ರಸ್ತೆಯರು ಕೊಟ್ಟಿರುವಂತ ದೂರಿನ ಆಧಾರದಲ್ಲಿ ಅದರ ಜೊತೆಗೆ ವಿಡಿಯೋಗಳು ವೈರಲ್ ಆಗಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ವಿಚಾರಣೆಯನ್ನ ಮಾಡ್ಲಾಗ್ತಾ ಹೋಗುತ್ತೆ. ಇಲ್ಲಿ ಪ್ರಮುಖವಾಗಿ ಯಾವ ಫೋನಿಂದ ಮೈನ್ ಆಗಿ ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಳ್ಳಾಗಿದೆ, ರಾ ಫುಟೇಜ್ ಇದ್ದಂತ ಫೋನ್ ಯಾವುದು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಈ ಮೇಜರ್ ಟ್ವಿಸ್ಟ್ ಅನ್ನ ಕೊಡೋದು, ಮೇಜರ್ ಎವಿಡೆನ್ಸ್ ಅಂದ್ರೆ ಫೋನೇ ಆಗಿರುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಈ ಪ್ರಕರಣದಲ್ಲಿ. ಈಗ ಪ್ರಜ್ವಲ್ ರೇವಣ್ಣ ಕೂಡ ತನ್ನ ಫೋನ್ ಕಳೆದೋಗಿದೆ ಅನ್ನುವಂಥದ್ರ ಬಗ್ಗೆ ವಿಡಿಯೋ ವೈರಲ್ ಆದ ಬಳಿಕ ದೂರನ್ನ ಕೂಡ ಕೊಟ್ಟಿದ್ರಂತೆ. ಇದ್ರ ಬಗ್ಗೆ ನೋಡ್ತಾ ಹೋದಾದ್ರೆ
ಪೃಥ್ವಿರಾಜ್, ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಬಹಳ ಮಹತ್ವವನ್ನ ಇರುವಂತದ್ದು ಮತ್ತೆ ಈ ಕೇಸ್ಗೆ ಸಾಕ್ಷ್ಯ ಬಲ ಸಿಗ್ಬೇಕಂತ ಸಂದರ್ಭದಲ್ಲಿ ಆ ಮೂಲ ಮೊಬೈಲ್ ಸಿಗ್ಬೇಕು. ಆದ್ರೆ ಇನ್ನು ಕೂಡ ಆ ಬಗ್ಗೆ ಪ್ರಶ್ನೆಯನ್ನ ಮಾಡೋಕೆ ಈಗ ಎಸ್ I T ಅಂದ್ರೆ ಅವರ ಬಳಿ ಇದ್ದಂತ ಮೊಬೈಲ್ ಏನಿದೆ ಅದು ಇತ್ತೀಚಿನ ದಿನಗಳಲ್ಲಿ ತೆಗೆದುಕೊಂಡಿರುವಂತಹ ಮೊಬೈಲ್ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸುಮಾರು ಐದಾರು ವರ್ಷಗಳಿಂದ ಉಪಯೋಗಿಸ್ತಾ ಇದ್ದಂತ ಮೊಬೈಲ್ ಯಾವುದು ಮತ್ತೆ ಆ ಮೊಬೈಲ್ ಎಲ್ಲಿ, ಮತ್ತೆ ಯಾಕಂದ್ರೆ ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಮೊಬೈಲ್ ಕಳುವಾಗಿದೆ ಅನ್ನೋ ಬಗ್ಗೆ ದೂರನ್ನ ಕೊಟ್ಟಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ಆ ಮೊಬೈಲ್ ಡಿಸ್ಟ್ರಾಯ್ ಮಾಡಿರ್ಬೋದು, ಸಾಕ್ಷ್ಯ ನಾಶ ಮಾಡಿರ್ಬೋದು ಒಂದು ಅನುಮಾನ ಕೂಡ ಎಸ್ I T ಅಧಿಕಾರಿಗಳಲ್ಲಿದೆ. ಹೀಗಾಗಿ ಅದನ್ನ ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಎಸ್ I T ಅಧಿಕಾರಿಗಳು ಸಿದ್ಧರಾಗಿರುವಂತದ್ದು. ಈ ಪ್ರಕರಣದಲ್ಲಿ ಒಂದು ಮಹತ್ವವನ್ನ ಪಡ್ಕೊಳ್ಬೇಕಾದ್ರೆ ಮತ್ತೆ ಸಾಕ್ಷ್ಯಗಳಲ್ಲಿ ಅದರಲ್ಲಿ ಆ ಸಾಕ್ಷ್ಯ ಸಂಗ್ರಹದ ಒಂದು ಬಲ ಸಿಗ್ಬೇಕಾದ್ರೆ, ಕೇಸಿಗೆ ಒಂದು ಸ್ಟ್ರಾಂಗ್ ಆಗ್ಬೇಕಂತಂದ್ರೆ ಆ ಮೂಲ ಮೊಬೈಲ್ ಸಿಗ್ಬೇಕಾಗಿದೆ. ಆದ್ರೆ ಆ ಮೂಲ ಮೊಬೈಲ್ ಎಲ್ಲಿ ಅನ್ನೋದು ಬಗ್ಗೆ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಒಂದು ವೇಳೆ ಏನಾದ್ರೂ ಆ ಮೊಬೈಲ್ ಸಿಗದಿದ್ದಲ್ಲಿ ಕಡೆ ಆ ರಾ ಫುಟೇಜಸ್ ಆಗಿರ್ಬೋದು, ಮತ್ತೆ ಏನೊಂದು ಆರೋಪಗಳಿತ್ತು ಆ ಮೊಬೈಲ್ ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡಲಾಗ್ತಾ ಇತ್ತು ಅಂತ ಹೇಳಿ, ಅದೇ ಹೀಗಾಗಿ ಆ ರಾಮ್ ಮೊಬೈಲ್ ಫುಟೇಜಸ್ ಆಗಿರ್ಬೋದು, ಆ ಮೊಬೈಲ್ ಏನಿದೆ ಅದು ಎಲ್ಲಿ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದಂತಹ ಮಾಹಿತಿ ಎಸ್ I T ಅಧಿಕಾರಿಗಳು. ಜೊತೆಗೆ ಪ್ರಜ್ವಲ್ ಹತ್ರ ಇರುವಂತಹ ಮೊಬೈಲ್ ಕೂಡ ಇತ್ತೀಚಿನ ದಿನಗಳಲ್ಲಿ ತೆಗೆದುಕೊಂಡಿರುವಂತಹ ಮೊಬೈಲ್ ಅಂತ ಹೇಳಲಾಗ್ತಾ ಇದೆ. ಹಳೆ ಮೊಬೈಲ್ ಎಲ್ಲಿ ಮತ್ತೆ ಆ ಅಂದ್ರೆ ಆ ವಿಡಿಯೋ ರೆಕಾರ್ಡ್.
Okay Gangadhar, voice ಡಿಸ್ಟರ್ಬೆನ್ಸ್ ಇದೆ, ನೆಟ್ವರ್ಕ್ ಸ್ವಲ್ಪ ಕನೆಕ್ಟ್ ಆಗ್ತಿಲ್ಲ ಅಂತ ಕಾಣಿಸುತ್ತೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೆಕ್ಸ್ಟ್ ಬುಲೆಟಿನ್ ಅಲ್ಲಿ ಪಡ್ಕೊಳ್ತಾ ಹೋಗ್ತೀನಿ. ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ನಿಮ್ಗೆ ಹೇಳ್ತಾ ಇದ್ವಿ ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ, ಏನೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣದಲ್ಲಿ. ಪ್ರಜ್ವಲ್ ತಪ್ಪು ಮಾಡಿದ್ದಾನೆ ಅನ್ನುವಂಥದ್ದೇ ಆಗೋದಾದ್ರೆ ಮೊಬೈಲ್ ಎವಿಡೆನ್ಸ್ ಅನ್ನುವಂಥದ್ದು ತುಂಬಾ ಮಹತ್ವವನ್ನ ಪಡೆದುಕೊಳ್ಳುವಂಥದ್ದು. ಮೇಜರ್ ಎವಿಡೆನ್ಸ್ ಅಂದ್ರೆ ಅದನ್ನೇ. ಸೊ ಈ ಎರಡು ಮೂರು ವರ್ಷಗಳ ಹಿಂದಿನ ಆರೋಪಗಳು ಇದು ಅಂತ ಕೂಡ ಹೇಳಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಎರಡು ಮೂರು ವರ್ಷಗಳ ಹಿಂದೆ ವಿಡಿಯೋ ರೆಕಾರ್ಡ್ ಮಾಡಿದ್ರೆ ಯಾವ ಫೋನಿಂದ ಯಾವ ಫೋನಿಂದ ವಿಡಿಯೋ ರೆಕಾರ್ಡ್ ಆಗ್ತಾ ಇತ್ತು, ಈ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಅಲ್ಲಿ ಫೋನ್ ಸಿಗ್ಬೇಕಾಗಿದೆ. ಆದ್ರೆ ಆ ಫೋನ್ನ ಡೆಸ್ಟ್ರಾಯ್ ಮಾಡಿರುವಂತ ಸಾಧ್ಯನ ಸಾಧ್ಯತೆ ಕೂಡ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ನೋಡ್ತಾ ಹೋಗೋಣ ಏನಾಗ್ಬೋದು. ಅಕಸ್ಮಾತ್ ಫೋನ್ ಸಿಗದೆ ಹೋದ್ರೆ ಏನು, ಫೋನ್ ಸಿಕ್ಕರೆ ಏನು, ಟೆಕ್ನಿಕಲ್ ಎವಿಡೆನ್ಸ್ ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ, ಅಥವಾ ಸಂತ್ರಸ್ತೆಯರ ಹೇಳಿಕೆನೆ ಮೇನ್ ಆಗ್ಬಿಡುತ್ತಾ ಇಲ್ಲಿ, ಅಷ್ಟೇ ಸಾಕ ಪ್ರಜ್ವಲ್ ರೇವಣ್ಣನ ವಿರುದ್ಧ ಆರೋಪ ಸಾಬೀತಾಗೋದಕ್ಕೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀವಿ. ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ಪ್ರಜ್ವಲ್ ರೇವಣ್ಣನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.